ಏನಿರೋ ಆರಾಮ? ಏನ್ ಸಮಾಚಾರ?
ಏನಿಲ್ಲ.
ಏನಿಲ್ಲ, ಇನ್ನೊಂದು ವಾರ ಇಲ್ಲ ಸಿನಿಮಾ ರಿಲೀಸ್ಗೆ. ನೀನ್ ನೋಡಿದ್ರೆ ಇಲ್ಲಿ ಬಂದ್ಬಿಟ್ಟು ವರ್ಕೌಟ್ ಮಾಡ್ತಾ ಇದೀಯಾ. ಅಲ್ಲೆಲ್ಲ ಸಿನಿಮಾ ರಿಲೀಸ್ ವರ್ಕೌಟ್ ಮಾಡೋದು ಬಿಟ್ಟು ಇಲ್ಲಿ ಬಾಡಿ ವರ್ಕೌಟ್ ಮಾಡ್ತೀಯಲ್ಲ ಇರೋ.
ಏನ್ ಮಾಡೋದಪ್ಪ, ಆರ್ಟಿಸ್ಟ್ ಆದ್ಮೇಲೆ ಎಲ್ಲ ಮೇಂಟೈನ್ ಮಾಡಲೇಬೇಕು. ವರ್ಕೌಟ್ ಮಾಡಬೇಕು, ಪ್ರಮೋಷನ್ ಮಾಡಬೇಕು, ಎಲ್ಲ ಕಡೆ ಇರಲೇಬೇಕಾಗುತ್ತೆ.
Oh Bharat, how the workout going?
अच्छे से चल रहा है।
आपका अच्छा चल रहा है? टेंशन में दिख रहा हो।
रिलीज है ना जून 20।
अच्छा, क्या नाम है मूवी का?
Kalave Mosagara.
आप टेंशन में क्यों? बट लाइक
नहीं है, थोड़ा टेंशन होता है।
मैं भी आऊंगा देखने, थोड़ा कन्नड़ा सीख के, so I can watch. I'll support him. Looks interesting actually. Thank you, thank you. Continue.
Bro, ಏನ್ ಸಮಾಚಾರ? ಯಾವಾಗ movie release?
June 20th.
Premiere show?
Premiere show 20th. ಬಂದ್ಬಿಡ್ತೀರಾ? ಏನು ಏನು ಕೇಳಿದ ತಕ್ಷಣ ಬಂದ್ಬಿಡ್ತೀರಾ ಹಂಗೆ?
ನೀವು ಪ್ರೀಮಿಯರ್ ಶೋ ಹೇಳಿ ಒಂದು, ನಮ್ಮ ಬರ್ತೀವಿ. ಯಾವ ಸೆಲೆಬ್ರಿಟಿಗಳು ಬರ್ತಾರೆ ಹೇಳಿ, ಬರ್ತೀವಿ.
ನಾವು ಸೆಲೆಬ್ರಿಟಿ ಅಲ್ವಾ?
ನಿಮ್ಗಿಂತ ಬೀಟಿರೋ ಸೆಲೆಬ್ರಿಟಿಗಳು. ನೀವು ಸೆಲೆಬ್ರಿಟಿನೇ ನಮ್ಮ ಜಿಮ್ಗೆ.
ಸೆಲೆಬ್ರಿಟಿಗಳು ಬರ್ತಾರೆ.
1, 2, 3. ಏನಪ್ಪ ಸಿಕ್ದಾಗಿಂದ ವರ್ಕೌಟ್ ಮಾಡ್ತಾ ಇದೆಯಾ? ಯಾವಾಗ ಸಿನಿಮಾ ರಿಲೀಸು?
ಜೂನ್ 20th ಇದೆಯಲ್ಲ.
ಹೌದಾ? ಆಲ್ the best ಅಪ್ಪ, ಚೆನ್ನಾಗಿ ಮಾಡು.
ನಾನು ಆ್ಯಕ್ಷನ್ಗಿಂತ ಲವ್ವೇ ಪ್ರಿಫರ್ ಮಾಡ್ತೀನಿ. ನಿಮಗೆ ಲವ್ ಬೇಡ, ಆ್ಯಕ್ಷನ್ನೇ ಬೇಕಂದ್ರೆ <laughs> I am ready.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಯಶವಂತ್. ಸೊ ಜಿಮ್ಮಲ್ಲಿ ಬಂದಿದ್ದೀನಿ, ಏನಕ್ಕೆ ಅಂತ ಪ್ರಶ್ನೆ ಮಾಡ್ತಾ ಇರ್ಬೋದು. ಸೊ Kalave Mosagara cinema. So ಈ ಸಿನಿಮಾದ ಪ್ರಮೋಷನಲ್ಲಿ ಸದ್ಯಕ್ಕೆ ನಾನಿದ್ದೀನಿ. ಆ್ಯಂಡ್ BharathSagar ಅನ್ನೋರು ಸೊ ಈ ಸಿನಿಮಾದ ನಾಯಕ ನಟ, ಲೀಡಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ವರ್ಕೌಟ್ ಮಾಡ್ತಾ ಇರ್ತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ಅವ್ರನ್ನ ಹುಡುಕೊಂಡು ಸದ್ಯಕ್ಕೆ ಇಲ್ಲಿ ಬಂದಿದ್ದೀನಿ. ಬನ್ನಿ. ಸೊ ಫುಲ್ ವರ್ಕೌಟ್ ಮೋಡಲ್ಲಿದ್ದಾರೆ. ಆ ಭರತ್, ಹೇಗಿದ್ದೀರಾ?
ಸೂಪರ್, ಚೆನ್ನಾಗಿದ್ದೀರಾ?
ಡಿಸ್ಟರ್ಬ್ ಮಾಡೋದ್ನ?
ಇಲ್ಲ ಇಲ್ಲ, ಹೇಳಿ.
ಸೊ ಫುಲ್ ವರ್ಕೌಟ್ ಮೋಡಲ್ಲಿದ್ದೀರಾ, ಮತ್ತೆ ಆರಾಮ್? ಸೊ ಹೆಂಗೆ ನಡೀತಾ ಇದೆ ಸಿನಿಮಾದ ಕೆಲಸ ಎಲ್ಲ?
ಚೆನ್ನಾಗಿ ಹೋಗ್ತಾ ಇದೆ, ಪ್ರಮೋಷನ್ ಆಗ್ತಾ ಇದೆ. ಇನ್ನು ಪ್ರಮೋಷನ್ ಮಾಡಬೇಕು, ಪ್ರಮೋಷನ್ ಮಾಡಿ ಮೇಂಟೈನ್ ಮಾಡಬೇಕಲ್ಲ ಬಾಡಿ.
ಹಾಂ, ನಡೀತಾ ಇದೆ. ನಾನು ಅಲ್ಲ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ, ಒಂದಷ್ಟು ಜನ ಬಂದು ಏನೋ ಕೇಳ್ತಾ ಇದ್ರು, ಸಿನಿಮಾ ಯಾವಾಗ ಏನು ಅಂತ ಕೇಳ್ತಾ ಇದ್ರು ಅನ್ಸುತ್ತೆ.
ಅದೇ ಎಲ್ಲ ಫ್ರೆಂಡ್ಸ್ ಇನ್ನೂ ಹೇಳಿಲ್ಲ, ಈಗ ಅದು ಸ್ಯಾಂಡಿ ಹಾಕ್ಬೇಕಲ್ಲ,
ಇಲ್ಲಿ ಯಾರಿಗೂ ಹೇಳಿಲ್ವಾ ನೀವು ಅಂತ? ಸೊ ಅದಕ್ಕೋಸ್ಕರ ಬನ್ನಿ ಒಂದಷ್ಟು ಕುತ್ಕೊಂಡು ಮಾತಾಡೋಣ. ರೈಟ್, ಹೇಗಿದ್ದೀರಾ BharathSagar ಅವರೇ?
ಯಾ ಸೂಪರ್, ಚೆನ್ನಾಗಿದೆ.
ಫುಲ್ ವರ್ಕೌಟ್ ಮಾಡ್ತೆ, ವರ್ಕೌಟ್ ಮೂಡಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದೀರಾ, ಮಾತಾಡ್ಬೋದಾ?
ಮಾತಾಡಿ ಫುಲ್ಲು ಅದೇ ಹೇಳಿದ್ದಲ್ಲ, ವರ್ಕೌಟ್ ಮಾಡಿದ್ಮೇಲೆ ಫುಲ್ಲು ನೀವು ಸಡನ್ನಾಗಿ ಬರ್ತೀರಿ ಅಂತ ಗೊತ್ತೇ ಆಗಿಲ್ಲ.
ಅಲ್ಲ, ನಾನು ಅದೇ ಅಲ್ಲಿ ಮಾತಾಡ್ತಾ ಕೇಳಿದ್ನಲ್ಲ, ಎಲ್ಲರೂ ಒಂದಷ್ಟು ವರ್ಕೌಟ್ ಮಾಡ್ಬೇಕಾದ್ರೆ ನಿಮ್ಮನ್ನ ಯಾರು ಬಿಡ್ತಿಲ್ಲ. ಸಿನಿಮಾ ಯಾವಾಗ ರಿಲೀಸ್ ಅಂತ ಒಂದಷ್ಟು ಜನ ಕೇಳ್ತಾನೆ ಇದಾರೆ, ಪ್ರಶ್ನೆ ಮಾಡ್ತಾ ಇದಾರೆ.
ಸೊ ಏನು ಮಾಡೋಕ್ಕಿಲ್ಲ, ರಿಲೀಸ್ ಮಾಡಬೇಕಿಲ್ಲ, ಪ್ರಮೋಷನ್ ಮಾಡಲೇಬೇಕು, ನಡುವೆ ಇದು ಮೇಂಟೈನ್ ಮಾಡಲೇಬೇಕು. ಸೊ ಹಾಗಾಗಿ ವರ್ಕೌಟ್ ಮಾಡ್ತೀವಿ.
ಸೊ ಹಂಗೆ ನಡೀತಾ ಇದೆ. ಒಟ್ಟಲ್ಲಿ ಜಿಮ್ಮಲ್ಲಿ ಇರೋರಿಗೆಲ್ಲ ಗೊತ್ತು ಅನ್ಸುತ್ತೆ ನೀವು ಸಿನಿಮಾ ಮಾಡ್ತಿರೋದು.
ಖಂಡಿತ ಎಲ್ಲ ಗೊತ್ತಾಗ್ಬಿಟ್ಟಿದೆ. ಇನ್ನೂ ನಾನು ಸ್ಟ್ಯಾಂಡಿಂಗ್ ಇಟ್ಟಿಲ್ಲ, ಇವತ್ತು ಸ್ಟ್ಯಾಂಡ್ ಇಟ್ಮೇಲೆ ಇನ್ನೂ ಜಾಸ್ತಿ ಗೊತ್ತಾಗ್ಬಿಡುತ್ತಲ್ಲ.
ಓಕೆ ಓಕೆ ಸೊ ಇವಾಗ ರಾಜ್ಯದ ಜನಗಳಿಗೆ ಗೊತ್ತಾಗ್ಬೇಕಷ್ಟೇ ಪ್ರಮೋಷನ್ ಮೂಲಕ ಯಾವಾಗ ರಿಲೀಸ್ ಅಂತ. ಸೊ ಒಂದಷ್ಟು ಮಾತಾಡೋಣ, ಅದಕ್ಕಿಂತ ಮುಂಚೆ ರಿಲೀಸ್ ಯಾವಾಗ ಅಂತ ಹೇಳ್ಬಿಡಿ ಫಸ್ಟ್.
ರಿಲೀಸ್ ಬಂದು ಜೂನ್ 20ಕ್ಕೆ, ಇದೇ ಜೂನ್ 20ಕ್ಕೆ ಕರ್ನಾಟಕ ಎಲ್ಲ ಕಡೆ ರಿಲೀಸ್ ಮಾಡ್ತಾ ಇದ್ದೀವಿ.
ಓಕೆ,
ದಯವಿಟ್ಟು ಎಲ್ಲರೂ ಹೋಗಿ ಸಿನಿಮಾ ನೋಡಿ.
ಫಸ್ಟ್ ನನಗೆ ಈ ಸಿನಿಮಾದ ಒಂದಷ್ಟು ಗ್ಲಿಮ್ಸ್ಗಳು ನೋಡಿದೆ, ಆಮೇಲೆ ಟೈಟಲ್ ನೋಡಿದೆ. ಟೈಟಲ್ ಹಿಂಗೆ ಇಟ್ಟಿದಾರಲ್ಲ, ಏನಕ್ಕೆ, ಯಾವ ವಿಚಾರಕ್ಕೆ ಟೈಟಲ್ ಇಟ್ಟಿದ್ದಾರೆ ಅನ್ನೋದು ಒಂದಷ್ಟು ಟೈಟ್. ಕೆಲವರು ಇತ್ತೀಚೆಗಂತೂ ಸಿನಿಮಾಗಳಿಗೆ ಟೈಟಲ್ ತುಂಬಾನೇ ಒಂದು ದೊಡ್ಡ ಇನ್ವಿಟೇಷನ್ ಆಗುತ್ತೆ.
ಹೌದು,
ಆಮೇಲೆ ಟೈಟಲ್ ಕೂಡ ಅಷ್ಟು ಪವರ್ಫುಲ್ ಅಂಡ್ ಕ್ಯಾಚಿ ಕೂಡ ಇರಬೇಕು. ಟೈಟಲ್ ಹುಡುಕಿದ ಹೇಗೆ, ಹೊಳ್ದಿದ್ ಹೇಗೆ ಅಂತ.
ಇದಕ್ಕೆ ಬಂದೆಲ್ಲ ನಮ್ಮ ಡೈರೆಕ್ಟ್ರಿಗೆ ಹೇಳ್ಬೇಕು. ಡೈರೆಕ್ಟ್ರ್ ಎಲ್ಲ ಸಂಜಯ್ ಎಸ್ ಪುರಾಣಿಕ್ ಅಂತ ಅವರೇ ಡೈರೆಕ್ಷನ್ ಮಾಡಿದ್ರು. ಸೊ ಈ ಸಿನಿಮಾ ಬಂದು Kalave Mosagara ಅಂದ್ರೆ ಎಲ್ಲ ಲೈಫಲ್ಲಿ Kalave Mosagara ಆಗೇ ಆಗುತ್ತೆ. ಎಲ್ಲರಿಗೂ ಒಂದು ಟೈಮ್ ಎಳೆದೇ, ಟೈಮನ್ನ ಕಾಲು ಎಳೆದೇ ಎಳೆಯುತ್ತೆ. ಈ ಟೈಮಿಗೆ ಆಗಬೇಕು ಅನ್ನೋದು ಯಾವುದೂ ಆಗಲ್ಲ ಯಾರಿಗೂ. ಸೊ ಅದೇ ಒಂದು ಟೈಟ್ ಇಟ್ಕೊಂಡು ಎಲ್ಲ ಲೈಫಲ್ಲೂ ಒಂದು ನಡೆಯೋ ಥರ ಒಂದು ಕಥೆನ ಒಂದು ಸಿಂಪಲ್ ಒಂದು ಲವ್ ಸ್ಟೋರಿ, ರೊಮ್ಯಾಂಟಿಕ್ ಲವ್ ಸ್ಟೋರಿಲಿ ಸಂಜಯ್ ಎಸ್ ಪುರಾಣಿಕ್ ಅವ್ರು ತೋರಿಸಿದ್ದಾರೆ.
ಈಗ 8ರಿಂದ ಒಂದು 10 ವರ್ಷದ ಸಿನಿಮಾ ಜರ್ನಿ ನಿಮ್ದು ಅಲ್ವಾ?
ಹೌದು
ಸೊ ಈ ಸಿನಿಮಾ ಜರ್ನಿ ಅಂತ ಬಂದಾಗ ಒಂದಷ್ಟು ಗ್ರಾಫ್ಸ್ಗಳನ್ನ ನಾವು ನೋಡ್ತೀವಿ, ಏರು ಪೇರು ಹಂಗೆಲ್ಲ ನೋಡ್ತಾ ಇರ್ತೀವಿ. ಆಮೇಲೆ ಈಗ ನೀವು ಲೀಡ್ ಆಗಿ ಮಾಡ್ತಾ ಇರುವಂತದ್ದು, ಇಷ್ಟು ಟೈಮ್ ಬೇಕಿತ್ತ ಅಂತ ಏನಾದ್ರು ಅನ್ಸ್ತಾ ನಿಮ್ಗೆ? ಇಲ್ಲ this is the correct time ಅಂತ ಅನಿಸ್ತಾ ಇದೆ?
ಸರ್, ಈಗ ಅದೇ ಹೇಳಿದೆ, ಅದೇ Kalave Mosagara. ಸಿ, ನಾನು ಅಂದ್ಕೊಂಡಿದ್ದೆ ಯಾವಾಗ 8 ಇಯರ್ಸ್ ಬಿಫೋರ್ ನಾನು ಮಾಡ್ಲಿಂಗ್ ಬರ್ತಿದ್ದಂಗೆ ನಾನು ಒಬ್ಬ ದೊಡ್ಡ ಹೀರೋ ಆಗ್ತೀನಿ ಅಂದ್ಕೊಂಡಿದ್ದೆ. It's not the thing. Character artist, ಯಾಕೆ ಕ್ಯಾರೆಕ್ಟರ್ ಆರ್ಟಿಸ್ಟ್ ಅಂತ ಸ್ಟಾರ್ಟ್ ಮಾಡ್ತಾರೆ ಜರ್ನಿ ಅಂದರೆ, ಸಿ ಸಣ್ಣ ಆರ್ಟಿಸ್ಟಿಂದನೇ ಬರ್ತಾ ಇದ್ದಂಗೆ ಅದ್ರದ್ದು ನೋವು ಗೊತ್ತಾಗುತ್ತೆ. ಆರ್ಟಿಸ್ಟ್ ವ್ಯಾಲ್ಯೂ, ತೂಕ ಪ್ರತಿಯೊಂದು ಆ ಮನುಷ್ಯನಿಗೆ ಗೊತ್ತಾಗುತ್ತೆ. ಒಬ್ಬ ಮನುಷ್ಯ ಆಗಿರ್ತಾನೆ, ಹೋಗ್ತಾ ಹೋಗ್ತಾ ಅವ್ನು ಶಿಲೆ ಆಗ್ತಾನೆ. ಅಂದರೆ ಲೈಕ್ ಆರ್ಟಿಸ್ಟ್ ಅಂದರೆ ಅದೇ ಥರನೇ ಹೋಗ್ತಾ ಹೋಗುತ್ತೆ. ಒಂದು ಡ್ಯಾನ್ಸ್ ಕಲಿಬೋದು, ಇಲ್ಲ ಜಿಮ್ ಇರ್ಬೋದು, ಇಲ್ಲ ಫೈಟಿಂಗ್ ಇರ್ಬೋದು, ಪ್ರತಿಯೊಂದಕ್ಕೂ ಒಂದು ಫ್ಲೆಕ್ಸಿಬಲ್ ಆಗಿ ಪರ್ಫೆಕ್ಟಾಗಿ ಸೂಟಾಗಿ ದೇವರು ಈ ಟೈಮ್ನ ತಂದುಕೊಟ್ಟಿದ್ದಾರೆ. ಅದೇ Kalave Mosagara 2 ನಮ್ಗೆ ತಂದುಕೊಟ್ಟಿದ್ದಾರೆ. ಸೊ ಸಾಕಷ್ಟು ಸಿನಿಮಾಗಳು ಮಾಡಿದ್ದೀನಿ, ಬಟ್ ಮೈನ್ ಇರೋ ಇದೇ ಫಸ್ಟ್ ಸಿನಿಮಾ ನಾನು ಮಾಡ್ತಾ ಇರೋದು. ಸೊ ಖಂಡಿತವಾಗ್ಲೂ ಇದನ್ನು ಜನ ಇಷ್ಟಪಡ್ತಾರೆ, Kalave Mosagara.
ಓಕೆ,
ಎಲ್ಲ ಥರನೂ ಒಂದು ನೀವು ಅಳು ಎಮೋಷ್ನಲ್ ಇರ್ಬೋದು, ಕಾಮಿಡಿ ಇರ್ಬೋದು, ಫೈಟ್ ಇರ್ಬೋದು, ರೊಮ್ಯಾಂಟಿಕ್ ಇರ್ಬೋದು, ಪ್ರತಿಯೊಂದನ್ನು ನನ್ನನ್ನು ನೋಡ್ತಾರೆ.
ಎಲ್ಲದರ ಒಂದು ಸಮ್ಮಿಶ್ರಣ.
ಹೌದು,
ಓಕೆ, ಈಗ Kalave Mosagara ಅಂತ ಒಂದು ಇಟ್ಕೊಂಡಿದ್ದೀರಾ. ನಿಮ್ಮ ಲೈಫ್ನಲ್ಲಿ ಯಾವ್ದಾರ ಒಂದು ಮೋಸ ನಡೆದಿದ್ದ
ಖಂಡಿತ Kalave Mosagara ಹಾಗೆ ಆಗಿರುತ್ತೆ ಎಲ್ಲರೂ.
ಜೀವನದಲ್ಲಿ, ನಿಮ್ಮ ಪರ್ಸನಲ್ ಲೈಫಲ್ಲಿ ನಡೆದಿರೋದು?
ಪರ್ಸನಲ್ ಲೈಫಲ್ಲಿ ಸಿ ಹೇಗೆ ನನ್ನ ಲೈಫಲ್ಲಿ ಹಿಂಗೆ ಇರಬೇಕು ಅಂತ ನಾವು ಓದಿರೋದು ಈಗ ಮಾಸ್ಟರ್ ಇನ್ ಫಾರ್ಮಸಿ. ನಮ್ಮ ಅಪ್ಪ ಇದ್ದರು, ನೀನು ಡ್ರಗ್ ಇನ್ಸ್ಪೆಕ್ಟರ್ ಆಗ್ಬಿಡು ಅಂತೇಳಿ ನಾವು ಓದಿಸಿದ್ರು ಇದನ್ನು. ಸೊ ನಾನು ಅದನ್ನು ಆಗೋಣ, ಡ್ರಗ್ ಇನ್ಸ್ಪೆಕ್ಟರ್ ಆಗ್ಬಿಡು, ಜೀಪೆಲ್ಲ ಸಿಗುತ್ತೆ. ಸೊ ನಾನು ಒಂದು ಬೇರೆ ಥರ ಥಾಟಲ್ಲಿ ಇದ್ದೆ ಲೈಫಲ್ಲಿ. ಸಡನ್ನಾಗಿ ನನಗೂ ಶಂಕರಣ್ಣ ಅಂದರೆ ತುಂಬ ಇನ್ಸ್ಪಿರೇಷನ್. ಅವಾಗಿಂದ ಶಂಕರಣ್ಣ ಆಗಿರಲಿ, ಅಪ್ಪು ಸರ್ ಆಗಿರಲಿ, ಸಿ ಎಲ್ಲ ಕಲಾವಿದರು ಇನ್ಸ್ಪಿರೇಷನ್ ತೊಗೊಂಡಿದ್ರು. ಬಟ್ ಅವ್ರು ಆ್ಯಕ್ಟರ್ ಆಗ್ಬೇಕು, ಏನೇ ಮಾಡಿದ್ರು ಕೂಡ ಅದನ್ನು ಮಿಮಿಕ್ ಮಾಡೋದು ಆ ಥರದ್ದೆಲ್ಲ ಮಾಡ್ತಾರೆ. It's very nice. So ಅವಾಗ ನಾ ಏನಾಯ್ತು ಅಂದರೆ, ಈ ಥರ ಒಂದು Kalave Mosagara ಅಂತ ನೀವೇನಂತ ಹೇಳಿದ್ರು. ಸೊ ಅದು ಅಲ್ಲಿಂದ ನನಗೆ Kalave Mosagara ಆಗಿ Kalave Mosagara ಸಿನಿಮಾನೇ ಸಿಕ್ತು. ಬಟ್ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಬಟ್ ಲೈಫಲ್ಲಿ ಏನು ಅಂದರೆ, ಸಿ ನಾವು ಅಂದ್ಕೊಂಡಿದ್ದೆ ಯಾವುದೂ ಆಗಲ್ಲ. ಪ್ರಿಡಿಕ್ಷನ್ ಮಾಡಿ ಪ್ರತಿಯೊಂದು ಮನುಷ್ಯನಲ್ಲೂ ಅಂದ್ಕೊಂಡಿದ್ದು ಆಗಬೇಕು ಅಂದರೆ it takes time. ಅಂದ್ಕೊಂಡಿದ್ದು ಆಗತ್ತೆ ಅಂದರೆ ಓನ್ಲಿ ಜಾಬ್, ಓದಿದ ತಕ್ಷಣ ಕೆಲಸ ಸಿಕ್ಬಿಡುತ್ತೆ.
ಹ್ಮ್ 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 ಹ್ಮ್
ಬಟ್ ಇದನ್ನ ಪರ್ಟಿಕ್ಯುಲರ್ ನೀವು ಕ್ರಿಯೇಟಿವಿಟಿ ನಿಮ್ಮ ಪ್ರಕಾರ ನೀವು ಹೋಗ್ಬೇಕು ಅಂದಾಗ it takes time.
ಹ್ಮ್.
ಅದಕ್ಕೆ ಅಂತ ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ, ಅದಕ್ಕೆ ಅಂತ ಡೆಡಿಕೇಶನ್. ಯಾರೇ ಏನೇ ಹೇಳಿದ್ರು ಕೂಡ, ಕಾಲು ಎಳೆದ್ರು ಕೂಡ ಅದನ್ನ ಯಾರನ್ನೂ ಕೇಳಿಸ್ಕೊಂಬಾರ್ದು. ನಮ್ಮದೇ ಆದಂಥ ಒಂದು ನಾನು ಏನು ಮಾಡ್ತೀನೋ ಅದು ನಮಗೆ ಮಾತ್ರ ಗೊತ್ತಿರೋದು ಬಿಟ್ಟರೆ ನಮಗೆ ನಾವೇ ಇದಾಗಿರ್ಬೇಕು. ಕಾಂಪಿಟೇಟರ್ ಆಗಿ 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 ಹೋದ್ರೆ ಒಂದು ಗೋಲ್ನ ರೀಚ್ ಮಾಡ್ಬೋದು. ಸುಮ್ಮನೆ ಬೇರೆಯವ್ರು ಹಂಗಾದ್ರು ಹಿಂಗಾದ್ರು ಅಂದ್ಕೊಂಡ್ರೆ ನಮ್ಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಇದೇ ಕಾಲ.
ಆ ಥರ ಅನ್ಸಿದ್ಯಾ? ಆ ಥರ ಅನ್ಸಿ ಸ್ವಲ್ಪ ಸಿನಿಮಾ ಇಂಡಸ್ಟ್ರಿ ಯಾಕೆ ವರ್ಕ್ ಆಗ್ತಿಲ್ಲ, ಹೋಗ್ಬಿಡೋಣ ಅಂತ ಅನ್ಸಿದ್ಯಾ?
ಸಿ ನಮ್ಮ ಸಿನಿಮಾ ಅದೇ ಹೇಳ್ತೀನಿ, ನಮ್ಮ ಸಿನಿಮಾ ಬಂದು ಕೊರೋನಾ ಟೈಮಲ್ಲಿ ರಿಲೀಸ್ ಆಗಬೇಕಾಗಿರೋ ಸಿನಿಮಾ Kalave Mosagara. ನನ್ನ ಸಿನಿಮಾಗೆಲ್ಲ ಪ್ರಮೋಷನ್ ಹೋಗಿರ್ತೀನಿ, ಇನ್ನೇನು ಸ್ವಲ್ಪ ರಿಲೀಸ್ ಮಾಡೋ ಟೈಮಲ್ಲಿ ಕೊರೋನಾ ಬರುತ್ತೆ, that's Kalave Mosagara. ಅಂದರೆ ಮನುಷ್ಯನಲ್ಲಿ ಎಲ್ಲ ಮನುಷ್ಯನಿಗೂ ಒಂದೊಂಥರ ಇರುತ್ತೆ. ಟ್ರಾಜಿಡಿ ಆಗಿರ್ಬೋದು, ಇಲ್ಲ ಅವ್ರಿಗೆ ಲಕ್ ಆಗಿರ್ಬೋದು, ಎಲ್ಲ ಥರದಲ್ಲೂ ಈ ಟೈಟಲ್ ಸೂಟ್ ಆಗುತ್ತೆ.
ಸೊ ಪ್ರತಿಯೊಬ್ರು ಏನ್ ಸಿನಿಮಾ ನೋಡ್ತಾರೆ ಅವ್ರು ತಮ್ಮಂತ ನೋಡ್ಕೋಬೋದೇನೋ ಆ ಒಂದು ಸಿನಿಮಾದಲ್ಲಿ.
ನಮ್ಮ ಸಾರ್ ಬಂದು ಒನ್ ಆಫ್ the ಒಂದು ಕಂಟೆಂಟ್ನ Kalave Mosagara ರೂಪದಲ್ಲಿ ಒಂದು ಇದನ್ನು ತೋರಿಸಿದ್ದಾರೆ. ಅದು ಲವ್, ಕಾಮಿಡಿ, ಇದರಲ್ಲಿ ಒಂದು ಯಾವ ಥರ ಒಂದು ಅಷ್ಟು ಕ್ಯಾರೆಕ್ಟರ್ಲಿ ಯಾವ ಥರ ಒಂದು Kalave Mosagara ಅನ್ನೋ ಒಂದು ಟೈಟಲ್ ಯಾವ ಥರ ಸೂಟ್ ಆಗುತ್ತೆ.
ಓಕೆ, ಈಗ ಹೆಂಗಾಗುತ್ತೆ ಅಂತಂದ್ರೆ, ಈಗ ಒಂದಷ್ಟು ವರ್ಷಗಳಿಂದ ನೀವು ಸಿನಿಮಾ ಇಂಡಸ್ಟ್ರಿಲಿ ಇದ್ದೀರಾ, ನಾನೊಬ್ಬ ಹೀರೋ ಆಗಿ ಲಾಂಚ್ ಆಗ್ತಾ ಇದ್ದೀನಿ ಅಂತ ಅಂದಾಗ ಈ ಕತೆಗಳ ಮೂಲಕ ಹೋದ್ರೆ ಸಖತ್ತಾಗಿರುತ್ತಪ್ಪ, ಈ ತರ ನಾನು ಕಾಣಿಸ್ಕೊಂಡ್ರೆ ಒಂದೊಳ್ಳೆ ಅಬ್ಬರ ಮಾಡ್ಬೋದು, ನನ್ನ ಒಂದು ಗ್ರಾಫು ಸಖತ್ತಾಗಿ ಹೋಗುತ್ತೆ ಅನ್ನೋದು ಒಂದಷ್ಟು ಮೈಂಡಲ್ಲಿ ಇದ್ದೇ ಇರುತ್ತೆ.
ಹೌದು.
ಸೊ ಯಾವ
ನಾನು ಒಂದು 6-7 ಇಯರ್ಸ್ 8 ಇಯರ್ಸಿಂದ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂದ್ಕೊಂಡೆ. ಸೊ ಆ ಥರ ಮಾಡಿದಾಗ ಯಾವುದೂ ಆ ಥರ ಸಿಗಲಿಲ್ಲ. ಬಟ್ ಫೈನಲ್ ನನಗೆ ಇದು ಸಂಜಯ್ ಪುರಾಣಿಕ್ ಅವರು ಒಳ್ಳೆ ಥರ ಒಂದು ಸ್ಟೋರಿ ತಂದರು. It's like all comedy ಇರ್ಬೋದು, ಫೈಟ್ ಇರ್ಬೋದು, ಮಾಸ್ ಡ್ಯಾನ್ಸ್ ಇರ್ಬೋದು, ಪ್ರತಿ ಆಲ್ ಒಂದು ಪ್ಯಾಕೇಜ್ ಇದೆ. ಒಂದು ಹೀರೋನ ಯಾವ ಥರ ತೋರಿಸ್ಕೋಬೋದು ಅನ್ನೋದನ್ನ.
Hi bro.
O
All the best. Thank you, thank you so much.
ಹೇಗಿದ್ದೀರಾ? ಆರಾಮ?
ಮಾಡಿ ಮಾಡಿ.
ಸಡನ್ ಸರ್ಪ್ರೈಸ್ ನನಗೆ, ಸಡನ್ ಆಗಿ ಯಾರು ಅಂತ ಅನ್ಕೊಂಡೆ ನೋಡಿ.
Really it's like ನಾನು ಅಂದ್ಕೊಂಡಿದ್ನ ಧ್ರುವ ಸರ್ ಬಂದ್ಬಿಟ್ರು. Really I am very confuse, shock.
okay Okay, so ನೋಡಿ ಯಾವ ತರ ಒಂದು ಶಾಕು ಜೊತೆಗೆ ನೋಡ್ತ
ಇದೇ Kalave Mosagara.
ಇಲ್ಲ, ಅನ್ಪ್ರಿಡಿಕ್ಷನ್.
ನೋಡ್ತಾ ಇದ್ದಂತ ನಿಮ್ಗಂತೂ ಒಂದು ಒಳ್ಳೆ ಸರ್ಪ್ರೈಸ್ ಸಿಕ್ಕಿದಲ್ಲ, ಮಾತಾಡ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಯಾರು ಬಂದ್ರು ಅಂತ. ಎಸ್, ಹೇಳ್ತಾ ಇದ್ರಿ ಯಾವ ತರ ಒಂದು ಇದು ಅಂತ, ಅಂದ್ರೆ ಯಾವ ತರ ಕಥೆಗಳು ಇಟ್ಕೊಂಡಿದ್ದೆ ಅಂತ ಹೇಳ್ತಾ ಇದ್ರಿ.
ಎಸ್.
ಸೊ ಈ ಈ ಈ ಕಥೆಗಳು ಸಿಕ್ಕಾಗ ಓಕೆ, this is the ನನಗೊಂದು ಒಳ್ಳೆ ಮುಂದೆ ಗ್ರಾಫ್ಗೆ ಚೆನ್ನಾಗಾಗುತ್ತೆ, ಕರಿಯರ್ಗೆ ಚೆನ್ನಾಗಾಗುತ್ತೆ ಅಂತ ಅನಿಸ್ತಾ ನಿಮ್ಗೆ?
ಸೊ ಖಂಡಿತ ಈ ಸಿನಿಮಾ ನೋಡಿದಾಗ ಈ ಥರ ಹೊಸ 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 ಕಲಾವಿದರನ್ನ, ಫಾರ್ ಎಕ್ಸಾಂಪಲ್ ಈಗ ಇಂಡಸ್ಟ್ರಿಯಲ್ಲಿ ಎಲ್ಲ ಥರ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ, ಎಲ್ಲ ಥರ ಜಾನರ್ ಬರ್ತದೆ, ಎಲ್ಲ ಹೀರೋಗಳು ಬರ್ತಿದ್ದಾರೆ. ಸೊ because of content, ಒಂದೊಂದು ಕಂಟೆಂಟ್ಸ್ ಇಲ್ದಿರೋದ್ರಿಂದ ಅದು ಹಿಟ್ ಆಗ್ತಿಲ್ಲ. ನಮ್ಮ ಸಿನಿಮಾದಲ್ಲಿ ಒಂದು ಕಂಟೆಂಟ್ ಇದೆ, ಖಂಡಿತವಾಗ್ಲೂ ಅದೊಂದು ನನಗೆ ಒಂದು ಏನಂತ ಹೇಳಿ ಒಂದು ಬ್ರೇಕ್ ಕೊಡುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಖಂಡಿತವಾಗ್ಲೂ.
ಎಸ್, ಇದ್ರ ಬಗ್ಗೆ ಮಾತಾಡ್ತೀನಿ. ಅಂಡ್ ಇವಾಗ ನಡೆದಂತ ಇನ್ಸಿಡೆಂಟ್ ಬಗ್ಗೆ ನಾನು ಮಾತಾಡ್ಲೇಬೇಕು. ಸೊ ವರ್ಕೌಟ್ ಮಾಡ್ತಾ ಇರ್ತೀರ ಈ ಒಂದು ಏರಿಯಾದಲ್ಲಿ, ಒಂದಷ್ಟು ಸ್ಟಾರ್ಸ್ಗಳನ್ನ ಕೂಡ ನಾನು ನೋಡಿದೆ. ಸೊ ಧ್ರುವ ಅವರು ಸಡನ್ ಆಗಿ ಒಂದು ಎಂಟ್ರಿ, ಹೆಂಗಿದೆ ನಿಮ್ಮ ಧ್ರುವ ಅವರ ಕಾಂಬಿನೇಷನ್? ಸೊ ಇಲ್ಲೇ ನಿಮ್ಗೆ ಪರಿಚಯ ಆಗಿದೆ ಇಲ್ಲ ಇದಕ್ಕೂ ಮುಂಚೆನೂ ಪರಿಚಯ ಇಲ್ಲ ಆಚೆ ಕಡೆ?
ಇಲ್ಲ ಇಲ್ಲ, ಧ್ರುವಣ್ಣ ಅವ್ರು ಇಲ್ಲಿ ಬರ್ತಿರ್ತಾರೆ ಜಿಮ್ಗೆ, ಅವ್ರು ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ, ತುಂಬ ಎಲ್ಲ ಒಂಥರ ಸಪೋರ್ಟ್ ಮಾಡ್ತಾರೆ, ತುಂಬ ಒಂದು ಪಾಸಿಟಿವ್ ಆಗಿ ಎಲ್ಲ ಏ ಮಾಡೋ ನೀನು ಚೆನ್ನಾಗಿ ಆಗ್ತೀಯಾ ಅಂತ. ಪಾಪ ಅವರು ಒಳ್ಳೆ ಥರ ನನಗೆ ಯಾವುದೇ ಥರನೂ ಕಮ್ಮಿ, ಯಾವುದ್ರಲ್ಲೂ ಕಮ್ಮಿ ಇದು ಮಾಡಲ್ಲ ಅವರು. ಒಂದು ಅವ್ರ ಸ್ಟಾರ್ ಒಂದು ದೊಡ್ಡ ದೊಡ್ಡ ಲೆವೆಲ್ ಇದ್ದಾರೆ, ಒಂದು ಸಣ್ಣ ಲೆವೆಲ್ ಆಗಿರಲಿ, ಒಂದು ನಾರ್ಮಲ್ ಯಾರೇ ಒಂದು ಜನ ಬಂದರೂ ಕೂಡ ಅವ್ರು ಇಂಟ್ರಾಕ್ಟ್ ಮಾಡೋದಾಗಿರಲಿ ಒಂದು ಫ್ರೆಂಡ್ಲಿಯಾಗಿ ಇಂಟ್ರಾಕ್ಟ್ ಮಾಡ್ತಾರೆ. It's very humble, ತುಂಬ ಹಂಬಲ್ಲು. ಈಗ ಬಂದಿದ್ದು ನೋಡಿ ನಂಗೆ ನಿಜವಾಗ್ಲೂ ತುಂಬ ಶಾಕ್ ಆಯಿತು. ಧ್ರುವಣ್ಣ ಬಂದ್ಬಿಟ್ಟು ಹಿಂಗೆ ನಿಂಗೆ ಇಟ್ಕೊಳ್ಳೋದು ನೋಡಿ ನನಗೆ ಯಾರಪ್ಪ ಇದು ಅಂತ ನೋಡ್ಕೊಂಡ್ರೆ ಧ್ರುವಣ್ಣ.
ಓಕೆ, ಅಂಡ್ ಸಾಕಷ್ಟು ಜನ ಫ್ಯಾನ್ಸ್ಗಳಿದ್ದಾರೆ. ಸೊ ಅವ್ರ ಮನೆ ಹತ್ರ ಹೋಗಿ ಕೆಲವೊಂದು ಜನ ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡ್ ಕೂಡ ಆಗ್ತಾ ಇದ್ದಾರೆ. ಅಂಡ್ ಹೊಸಬ್ರಿಗೆ ತುಂಬಾ ಸಪೋರ್ಟ್ ಮಾಡುವಂತ ವ್ಯಕ್ತಿ.
ಖಂಡಿತ ಮಾಡ್ತಾರೆ ಧ್ರುವಣ್ಣ ಅವರೆಲ್ಲ. ಅಂದ್ರೆ ಹೇಳಿದ್ನಲ್ಲ, ಅವರು ಯಾರಿಗೂ ಇದು ಮಾಡ ಎಲ್ರಿಗೂ ಅವರು ಒಂದು ಸಪೋರ್ಟ್ ಮಾಡ್ತಾರೆ.
ಆಮೇಲೆ ನಾನು ಇಂಡಸ್ಟ್ರಿ ಬಗ್ಗೆ ಮಾತಾಡಲೇಬೇಕು. ಇತ್ತೀಚಿನ ದಿನಗಳಲ್ಲಿ ಒಂದಷ್ಟೆಲ್ಲ ಏನಿದೆಯಲ್ಲ, ಸಿನಿಮಾ ನೋಡ್ತಾ ಇಲ್ಲ, ಥಿಯೇಟರ್ ಕಡೆ ಬರ್ತಾ ಇಲ್ಲ, OTTಗೆ ಜಾಸ್ತಿ ಪ್ರಿಫರ್ ಆಗ್ತಾ ಇದೆ. ಆಮೇಲೆ ನಮ್ಮ ಕನ್ನಡ ಸಿನಿಮಾಗಳು OTTಗೆ ಜಾಸ್ತಿ ತಗೊಳ್ತಾ ಇಲ್ಲ. ಈ ರೀತಿಯ ಒಂದಷ್ಟು ನಡೀತಾ ಇದೆ ಇಂಡಸ್ಟ್ರಿಯಲ್ಲಿ. ಸೊ ಹಾಗಿದ್ದಾಗ ಹೊಸೊಬ್ರು ಎಂಟ್ರಿ ಆಗ್ಬೇಕು ಅಂತಂದಾಗ, ಹೊಸೊಬ್ರು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತಂದಾಗ, ತನ್ನ ಕನ್ಸನ್ನ ನನ್ಸು ಮಾಡ್ಕೋಬೇಕು ಅಂದಾಗ ಯಾವ ತರ ಒಂದಷ್ಟು ಕಷ್ಟ ಪಡ್ಬೇಕಾಗಿದೆ ಈಗಿನ ಒಂದು ಸಿಚುಯೇಷನ್ ನೋಡಿದ್ರೆ?
Sir, main thing is content ಬೇಕು ಸರ್, ಮೇನ್ ಕಂಟೆಂಟ್ ಬೇಕು ಕನ್ನಡ ಇಂಡಸ್ಟ್ರಿಗೆ. ಆಮೇಲೆ ತುಂಬ ಡೈರೆಕ್ಟರ್ಗಳು ಬೇಕು ಸರ್, ತುಂಬ ಡೈರೆಕ್ಟರ್ಸ್ಗಳು ಬೇಕು, ತುಂಬ ಹೀರೋಗಳು ಬೇಕು. ಎಲ್ಲದಕ್ಕೂ ಆಗೋಕ್ಕೆ ಕಾರಣನೇ main directors, producers very very important. ಅವ್ರಿಗೆ ಆದಂಥ ಒಂದು, ಅವ್ರಿಗೂ ಈಗ ಡೈರೆಕ್ಷನ್ ಮಾಡೋಕ್ಕೆ ಬರ್ತಿದ್ದಾರೆ, ಅವ್ರು ಪ್ರೊಡ್ಯೂಸರ್ ಬರ್ತಾ ಇದ್ದಾರೆ ಅಂದರೆ they also know about the knowledge. Cinema ಅಂದರೆ ಏನು ಅನ್ನೋದು ನಾಲೆಡ್ಜ್ ಇರಬೇಕು. ಆಮೇಲೆ ಅವ್ರು ದುಡ್ಡು ಹಾಕ್ಬೇಕು. ಸುಮ್ಮನೆ ಯಾರೋ ಯಾರೋ ಒಂದೊಬ್ರು ಇರ್ತಾರೆ, ಯಾವುದೋ ಒಂದು ಕತೆ ಕೇಳಿ ಯಾವುದೋ ಒಂದು ಈ ಥರ ತುಂಬ ಮಿಸ್ಯೂಸ್ ಆಗಿ ಕನ್ನಡ ಭಾಷೆನೇ ಅಂದರೆ ಹೇಳಿದ್ದು ಕನ್ನಡ ಭಾಷೆ ರೀಚ್ ಕಮ್ಮಿ ಆಗ್ತಿದೆ. ಸಿ KGF ಒಂದು ಲೆವೆಲ್ ಆಗಿದೆ, ಮಾರ್ಟಿನ್ ಲೆವೆಲ್ ಆಗಿದೆ, ಆಮೇಲೆ ಕಾಂತಾರ ಒಂದು ಲೆವೆಲ್ ಆಗಿದೆ. ಸಿ ಆಲ್ ಫೈವ್ ಲ್ಯಾಂಗ್ವೇಜ್ ಎಲ್ಲ ಹೀರೋಗಳು ಕೂಡ ಫೈವ್ ಫೈವ್ ಲ್ಯಾಂಗ್ವೇಜ್ ಸಿನಿಮಾ ಮಾಡಿರೋದ್ರಿಂದ ಕನ್ನಡ ರೇಂಜ್ ಬಂದು ಒಂದು ರೇಂಜಿಗೆ ರೀಚ್ ಆಗಿದೆ. ಮಿಡ್ಲ್ ವರ್ಷನ್ ಇರ್ತಾರೆ ನೋಡಿ, ಒಂದು 10 crores 5 crore budget, ಇಲ್ಲ 1 crore 1.5 crore 2 crore budget ಹೀರೋಗಳಾಗಿರಲಿ, producer ಆಗಲಿ, ಡೈರೆಕ್ಟರ್ ಆಗಿರಲಿ, ಆರ್ಟಿಸ್ಟ್ಗಳಾಗಿರಲಿ, ಅವ್ರು ರೀಚ್ ಆಗ್ತಿಲ್ಲ because of There is no content. Content ಕರೆಕ್ಟಾಗಿ ಸಿಗ್ತಿಲ್ಲ. ಕಂಟೆಂಟ್ ಸಿಕ್ಕಿದ್ರೆ 100% ಹಿಟ್ ಆಗುತ್ತೆ ಸಿನಿಮಾ. ಸೊ ಹೊಸ ಹೊಸ ಕಲಾವಿದರನ್ನ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಕನ್ನಡ ಜನಗಳು ನಮ್ಮನ್ನ ಸಪೋರ್ಟ್ ಮಾಡಬೇಕು, ಬೆಳೆಸ್ಬೇಕು. ಥಿಯೇಟ್ರಿಗೆ ಬಂದು ನೋಡಬೇಕು. ಥಿಯೇಟ್ರಿಗೆ ಬಂದು ಅವ್ರು ನೋಡ್ತಾ ಇಲ್ಲ ಆ್ಯಕ್ಚುಲಿ. ಸಿ, ಕೂತಲ್ಲೇ ರೀಲ್ಸ್ ನೋಡ್ತಾರೆ, ಅಲ್ಲಲ್ಲೇ OTT ನೋಡ್ಕೊಂಡ್ಬಿಡ್ತಾರೆ. ಇಲ್ಲಾಂದರೆ ಅದ್ಯಾವುದೋ ಒಂದು ಬಂದ್ಬಿಡುತ್ತಲ್ಲ, ಒಂದು ದಿನಕ್ಕೆ ಬಂದ್ಬಿಡುತ್ತಲ್ಲ ಮೊಬೈಲಲ್ಲೆಲ್ಲ, ಟೊರೆಂಟ ಯಾವುದೋ ಒಂದು ಆ್ಯಪಲ್ಲಿ ನೋಡ್ಕೊಂಡ್ಬಿಡ್ತಾರೆ. ಸಿ, ಹಿಂಗಿಂದ ಕನ್ನಡ ಎಲ್ಲೋ ಬೆಳೆಯೋದನ್ನ ಅದನ್ನ ತಡೀತಾ ಇದೆ. ನಮ್ಮ ಭಾಷೆ ನಾವೇ ತಡೀತಾ ಇದ್ವಿ ಬಿಟ್ರೆ ಬೇರೆ ಯಾರು ಅಲ್ಲ, ನಮ್ಮವ್ರು ನಾವೇ ತಡೀತಾ ಇದ್ವಿ. ಎಲ್ಲಿಗೂ ಹೋಗ್ಬಿಡುತ್ತೆ ಕನ್ನಡ ಈಗ. ಎಲ್ಲೆಲ್ಲಿ UKಯಲ್ಲಿ ಇರ್ಬೋದು, ನನ್ನ ಫ್ರೆಂಡ್ಸ್ UKಲಿದ್ದಾರೆ. ಆಮೇಲೆ ಯಾವುದಪ್ಪ ಅದು, ಜರ್ಮನಲ್ಲಿ ಇದ್ದಾರೆ ನನ್ನ ಫ್ರೆಂಡ್ಸು. ಸೊ ಇಂಥ ಕಡೆ ಎಲ್ಲ ಅಲ್ಲೆಲ್ಲ ಕನ್ನಡ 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 ಅಂತಿರ್ತಾರೆ. ಅಲ್ಲೇ ಹಂಗೆ ಅನ್ಬೇಕಾದ್ರೆ ಇಲ್ಲಿ ಯಾಕೆ ಹಿಂಗೆ ಕನ್ನಡ ಕನ್ನಡ ಅಂತ ಹೇಳ್ತೀವಿ ಬಿಟ್ರೆ not going and watching the movie. Kannada ಅನ್ನೋದು ಇದು ವೆರಿ ಫಾಸ್ಟೆಸ್ಟ್ ಮೀಡಿಯಾ ಅನ್ನೋದು ಫಾಸ್ಟೆಸ್ಟ್ ರೀಚ್, ಖಂಡಿತ ರೀಚ್ ಆಗಬೇಕು. ಇದರಿಂದನೇ ರೀಚ್ ಆಗೋದು. kannada cinema ಹಿಟ್ ಆಯ್ತು ಅಂದ್ರೆ ಯಾವ ಸಿನಿಮಾ ಗುರು ಇದು ಅಂತ ಹೇಳಿ ಬೇರೆ ಲ್ಯಾಂಗ್ವೇಜಲ್ಲಿ ಡಬ್ ಮಾಡ್ತಾರೆ.
ಸೊ ಈಗ ನೀವು ಕಂಟೆಂಟ್ ಅಂತ ಹೇಳ್ತಾ ಇದ್ರಿ, ಅಂಡ್ ನಾವು ನಿಮ್ಮ ಸಿನಿಮಾದಲ್ಲಿ ಏನು ಕಂಟೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಆಸ್ ಎ ಆಡಿಯನ್ಸ್?
ಕಂಟೆಂಟ್ ಅಂದರೆ ನಮ್ಮ ಸಿನಿಮಾದಲ್ಲಿ ಬಂದು ಲೈಕ್ ನಾ ಹೇಳ್ಬಿಟ್ಟೆ ಫಸ್ಟ್ ಟೈಮ್ ಕಮರ್ಷಿಯಲ್ ಸಿನಿಮಾ ಬಂದು ಕಮರ್ಷಿಯಲ್, ಒಂದು 5 ಫೈಟ್ ಇದೆ, ಡ್ಯಾನ್ಸ್ ಇದೆ. ಸೊ ಲೈಕ್ ಒಂದು ಲವ್ ಸ್ಟೋರಿಲಿ 3 ಟೈಪ್ಸ್ ನಿಮಗೆ ಒಂದು ಲವ್ ಸ್ಟೋರಿ ಜರ್ನಿ ಆಗುತ್ತೆ. ಬಟ್ Kalave Mosagara ಅನ್ನೋದಲ್ಲಿ ಹೆಂಗೆ ನಡೆಯುತ್ತೆ, ಒಂದು ಫಾರ್ ಎಕ್ಸಾಂಪಲ್ ಒಂದು ಹುಡುಗಿ ನೋಡೋಕೆ ಹೋಗಿರ್ತೀರ ಮದುವೆ ಆಗೋಕ್ಕೆ, ನೋಡಿದಾಗ ಇವಳು ಬ್ಯಾಕಪ್ ಏನು ಇವಳ್ದು ಏನು ಅಂತ ಕೆದಕಿ ಕೆದಕಿ ಥಿಂಕ್ ಮಾಡೋದೊಂದು ಒಂದು ಹುಳ ಇರುತ್ತೆ ಗೊತ್ತಾ. ಆ ಹುಳ ಹೆಂಗೆ ಇದಾಗಿ ಬ್ರೇಕಪ್ ಆಗೋದಾಗಲಿ ನೆಕ್ಸ್ಟು ಡೈವರ್ಸ್ ಲೆವೆಲ್ಗೆಲ್ಲ ಹೋಗಿರುತ್ತೆ, ಗೊತ್ತಿಲ್ಲದೆ ಏನೇನೋ ಸಂಬಂಧ ಎಲ್ಲ ಇರುತ್ತಲ್ವ. ಸೊ ಈ ಸಿನಿಮಾದಲ್ಲಿ ಅದೊಂದು ಲೈನ್ ಇಟ್ಕೊಂಡು Kalave Mosagara ಮಾಡಿದ್ದಾರೆ.
ಓಕೆ, ಆ್ಯಂಡ್ ಒಂದಷ್ಟು ಗ್ಲಿಮ್ಸ್ಗಳೆಲ್ಲ ನೋಡ್ಬೇಕಾದ್ರೆ ನೀವು ಹೇಳ್ದಂಗೆ ಒಂದಷ್ಟು ಆ್ಯಕ್ಷನ್ ಸೀನ್ಸ್ಗಳು, ಸೊ ತುಂಬ ಜನ ಕಾಣಿಸ್ಕೊಂಡಿದ್ದಾರೆ ಆ್ಯಕ್ಷನ್ ಸೀನ್ಸ್ಗಳು.
ಅದು ನೋಡಿದಾಗ ಜನರಿಗೆ ಇಷ್ಟ.
ಆ್ಯಕ್ಷನ್ ಸೀನ್ ಮಾಡಬೇಕು ಅಂದ್ರೆ ಒಂದು ಫಿಸಿಕ್ ಬೇಕು, ಒಂದು ಫಿಟ್ನೆಸ್ ಬೇಕೇ ಬೇಕು. ಯಾವಾಗಿಂದ ಫಿಟ್ನೆಸ್ಸು, ಯಾವಾಗಿಂದ ಜಿಮ್ ಅಡಿಕ್ಷನ್ ಅಂತ?
ಫಿಟ್ನೆಸ್ ನಾನು ಅವಾಗಿಂದ ಒಂದು ಆಯ್ತು ಒಂದು 10-12 ಇಯರ್ಸಿಂದಲೇ ಮಾಡ್ತಾ ಇದ್ದೀನಿ. ಇವಾಗ ಅಂತಲ್ಲ, ಸೊ ಫಸ್ಟಿಂದ ನಾನು ಫಿಟ್ ಆಗಿರಬೇಕು, not for hero. ಲೈಫಲ್ಲಿ ಫಿಟ್ಟಾಗಿ ಹೆಲ್ತಿಯಾಗಿ, ಎಷ್ಟು ಹೆಲ್ತಿಯಾಗಿರ್ತೀವಿ ಅಷ್ಟು ಒಳ್ಳೇದು. ಭೂಮಿಗೂ ಭಾರ ಆಗಲ್ಲ, ಫಿಟ್ ಆಗಿರ್ತೀವಲ್ಲ ಇದು ಜಾಸ್ತಿ. ಸೊ ನಮ್ಮಿಂದನೂ ಸ್ವಲ್ಪ ಜನ ಇನ್ಸ್ಪೈರ್ ಆಗ್ತಾರೆ, ನಾನು ಬೇರೆ ಜನ ಇನ್ಸ್ಪೈರ್ ಆಗಿದ್ದೀನಿ.
ಸೊ ಫಿಟ್ನೆಸ್ ಮುಖ್ಯ ಮುಖ್ಯ ಆಗೇ ಆಗುತ್ತೆ. ಓಕೆ ಅಂತ ಬಂದಾಗ ಈಗ ಪ್ರಮೋಷನ್, ಈಗ ಬೇರೆ ಬೇರೆ ವಿಭಿನ್ನವಾಗೆಲ್ಲ ಒಂದಷ್ಟು ಪ್ರಮೋಷನ್ ಮಾಡ್ತಾ ಇದ್ದಾರೆ ಆ್ಯಂಡ್ ರಿಲೀಸ್ ಮಾಡುವಂಥ ಟೈಮ್ ಹೊಸಬ್ರಿಗೆ ಚಾಲೆಂಜಸ್ ಇದೆಯಾ ಪ್ರಮೋಷನ್ ಮತ್ತೆ ರಿಲೀಸ್ ಅನ್ನೋದು?
ಖಂಡಿತವಾಗ್ಲೂ ಇದೆ, ಪ್ರಮೋಷನ್ ಮಾಡಲೇಬೇಕು. ಈ ಸಿನಿಮಾ ಬೇರೆ 50 ಲಕ್ಷಕ್ಕೆ ತೊಗೊಂಬಿಡಿ, ಒಂದು 50 ಲಕ್ಷಕ್ಕೆ ನೀವು ಪ್ರಮೋಷನ್ ಅಂತ ಹೇಳ್ಬೇಕು. ಸಿ ಫಾರ್ ಎಕ್ಸಾಂಪಲ್ ನಮ್ಮ ಸಿನಿಮಾದಲ್ಲಿ ನಾನು ಬಳ್ಳಾರಿಗೆ ಹೋಗಿದ್ವಿ. ಬಳ್ಳಾರಿಯಾಗಲಿ ಉತ್ತರ ಕರ್ನಾಟಕ ಎಲ್ಲೇ ಹೇಳಿದ್ದು ಪ್ರಮೋಷನ್ ಮಾಡೋದು ಹೆಂಗಂದ್ರೆ, ಫಸ್ಟಿಗೆ ನಾನು ಫಸ್ಟ್ ಟೈಮ್ ಕೊರೋನಾ ಟೈಮಲ್ಲಿ ಪ್ರಮೋಷನ್ ಮಾಡಿದ್ದೆ. ಸೊ ಈ ಟೈಮಲ್ಲಿ ಪ್ರಮೋಷನ್ ಮಾಡಿದಾಗಲೂ ಸೇಮ್ ರೆಸ್ಪಾನ್ಸ್. ಸಿ, ಆಟೋದವ್ರ ಹತ್ರ ಹೋದಾಗ ಬೇರೆಯವ್ರಿಗೆ 100 ರೂಪಾಯಿ ತಗೊಳ್ಳೋದು, 50 ರೂಪಾಯಿ ತಗೊಳ್ಳೋದೆಲ್ಲ ಮಾಡ್ತಾರೆ. ನಾನು ಆ್ಯಕ್ಚುಲಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡೆ, ನಾನು ಸರ್ ದಯವಿಟ್ಟು ನನ್ನ ಸಿನಿಮಾ ಬರ್ತಾರೆ ಸಪೋರ್ಟ್ ಮಾಡಿ.
Financially I am very weak ಅಂತ ದುಡ್ಡಿಲ್ಲ, ಸಪೋರ್ಟ್ ಇದೆ ಅಂದಾಗ ಹೀರೋ ಬಂದು ಹಚ್ತಾ ಇದ್ದಾನೆ ಅಂತೇಳಿ ಅವರೇ, ಇಲ್ಲ ಹಚ್ಚಿ ನೀವು, ನಾನೇ ಹೋಗಿ ಹಚ್ಚಿದ್ದೀನಿ ಇವತ್ತು 100 ಪೋಸ್ಟ್ ಅನ್ಸಿದ್ದೀನಿ, 100 ಆಟೋ ಅನ್ಸಿದ್ದೀನಿ. ಇದೇ ಥರ ಊರು ಊರಿಗೆ ಹೋಗ್ತೀನಿ, district wise. See like auto promotion is very important, ಎಲ್ಲ ಕಡೆ ಕಾಣುತ್ತೆ. ಆಮೇಲೆ ಹಂಗಂತೇಳಿ ನೀವು ಈ ನಮ್ಮ ಆನ್ಲೈನ್ ಇದೆಯಲ್ವ, ರೀಲ್ಸ್ ಆಗಿರ್ಬೋದು, ಎಲ್ಲ ಕಡೆ ಈಗ ಒಂದು ಕಡೆ ಪ್ರಮೋಷನ್. ಅವಾಗಾದರೆ ನ್ಯೂಸ್ ಪೇಪರ್ ಬಂದರೆ ಸಾಕು, ಪೋಸ್ಟ್ ಬಂದರೆ ಸಾಕು. ಈಗೆಲ್ಲ ಹಂಗಿಲ್ಲ, ಟಿವಿಲಿ ಬಂದರೆ ಸಾಕು. ಈಗೆಲ್ಲ ಹಂಗಿಲ್ಲ, ರೀಲ್ಸ್ ಬೇಕು, ಯೂಟ್ಯೂಬ್ ಚಾನಲ್ಸ್ ಬೇಕು, Facebook, ಇನ್ಸ್ಟಾಗ್ರಾಮ್, ಸಾಕಷ್ಟು ತುಂಬ ಇದರಲ್ಲಿ ನೀವು ಪ್ರಮೋಷನ್ ಮಾಡಲೇಬೇಕು, ರೀಚ್ ಆಗಲೇಬೇಕು.
ಸಾಲ್ತಾ ಇಲ್ಲ.
ಜನಗಳಿಗೆ ಇಷ್ಟ ಇದೆಯಲ್ಲ ಅವ್ರಿಗೆ ಬಿಟ್ಟಿದೆ ಅಷ್ಟೇ, ಕಂಟೆಂಟ್ ರೀಚ್ ಮಾಡ್ಸೋದು ಮಾಡಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಜನಗಳು ಸ್ವಲ್ಪ ಬಂದು ನಮಗೆ ನಿಜವಾಗ್ಲೂ ಹೊಸ ಹೊಸ ಕಲಾವಿದನ ಕೈ ಹಿಡಿಲೇಬೇಕಾಗುತ್ತೆ, ಅವಾಗಲೇ ಕನ್ನಡ ಬೆಳೆಯೋಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಕನ್ನಡ ಬೆಳೀಲಿ ಬೆಳೀಲಿ ಅಂದರೆ ಹೆಂಗೆ ಬೆಳೆಯುತ್ತೆ ಕನ್ನಡ? ಇದೇ ಫಾಸ್ಟೆಸ್ಟ್ ವೇ.
Correct correct correct. And ನೀವು ಹೇಳ್ತಾ ರಿಲೀಸ್ ಅಂತ ಬಂದಾಗ, ಈಗ ಹೊಸಬ್ರು ಸಿನಿಮಾಗಳು ಅಂತ ಬಂದಾಗ ಥಿಯೇಟರ್ಗಳು ಹೆಂಗ್ ಸಿಗ್ತಾ ಇದೆ ಅಂತ, ಯಾಕಂದ್ರೆ ಒಂದಷ್ಟು ಥಿಯೇಟರ್ಗಳು ಬೇರೆ ಕಡೆ ಆಕ್ಯುಪೆನ್ಸಿ, ಆಮೇಲೆ ಬೇರೆ ಲ್ಯಾಂಗ್ವೇಜ್ನ ಸಿನಿಮಾಗಳೆಲ್ಲ ಓಡ್ತಾ ಇದೆ ಅಂತಂದಾಗ ಥಿಯೇಟರ್ ಕೊಡೋದೇ ಕಮ್ಮಿ ಕೊಡ್ತಾರೆ. ಸೊ ಒಂದು 3 ಡೇಸ್ ನೋಡಾದ್ಮೇಲೆ ಮತ್ತೆ ಅದನ್ನು ಕಮ್ಮಿ ಮಾಡ್ತಾರೆ ಅನ್ನೋ ಒಂದಷ್ಟು ಮಾತುಗಳು.
ಸೊ ಅದೇ ಹೇಳಿದ್ನಲ್ಲ, ಪರಭಾಷೆ ಚಿತ್ರಗಳು ಬಂದ ಮೇಲಿಂದ ಕನ್ನಡ ಭಾಷೆಗೆ ಅದು ಕಮ್ಮಿ ಆಗಿದೆ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಹೊಸ ಕಲಾವಿದ್ರು ಅಂದಮೇಲೆ ಸ್ವಲ್ಪ ಪುಷ್ ಕೊಡಬೇಕು ಅವರು, ಥಿಯೇಟರ್ಸ್ ಆಗಿರಲಿ ಪುಷ್ ಕೊಡಬೇಕು. ಸಿ ಅವ್ರದ್ದು ರೆಂಟ್ ಎಲ್ಲ ಇರುತ್ತೆ. ಸೊ ದೊಡ್ಡದು ಬಂತು ಅಂದರೆ ಒಂದು ಶೋ ಅಲ್ಲೇ ನಡ್ಸ್ಕೊಂಡು ಹೋಗ್ಲಿ, ಫಾರ್ ಆಫ್ ಡೇಸ್ ಅವ್ರಿಗೂ ಮಾಡಿದಾಗಲೂ ಒಂದು ಜನ ಫುಲ್ ಕರ್ಕೊಂಬರೋಕ್ಕೂ ಅವ್ರಿಗೊಂದು ಅವಕಾಶ ಟೈಮ್ ಇರುತ್ತೆ. ಆಮೇಲೆ ಅಲ್ಲೂ Kalave Mosagara ಇದೆ ಅಲ್ವಾ?
ಹ್ಮ್ ಹ್ಮ್
ಸೊ ಈ ಥರ ಎಲ್ಲ ಇರುತ್ತೆ. ಸೊ ಮೀಡಿಯಾದಲ್ಲೂ ಅಷ್ಟೇ, ಚಾನಲ್ಸ್ ಅಷ್ಟೇ, ಅವರು ಸ್ವಲ್ಪ ಸಪೋರ್ಟ್ ಮಾಡಬೇಕು. ಒಂದೊಂದು ಹೊಸ ಹೊಸ ಕಲಾವಿದ್ರೆ ಅಂತ ಒಂದು 10 ಮಿನಿಟ್ಸ್ ಕೊಡಲಿ, ಸೊ ಬೇರೆ ಎಲ್ಲೋ ಒಂದು ಬೇರೆ ರೇಂಜಿಗೆ ಹೋಗಿ ರೀಚ್ ಆಗುತ್ತೆ.
ಎಸ್ ಎಸ್. ಆ್ಯಂಡ್ ಈಗ ನೀವು ಸಿನಿಮಾ ಮೂಲಕ ಒಂದಷ್ಟು ಕನಸುಗಳನ್ನ ಕಟ್ಕೊಂಡಿರ್ತೀರಾ. ಈ ಸಿನಿಮಾ ಆಯಿತು ಅಂತಂದ್ರೆ ನೆಕ್ಸ್ಟ್ ನಿಮ್ಗೆ ಇನ್ನೊಂದಷ್ಟು ಸಿನಿಮಾ, ಆಮೇಲೆ ನಿಮ್ಮ ಒಂದು ಗ್ರಾಫ್ ಚೇಂಜ್ ಆಗುವಂಥದ್ದು. ಎಕ್ಸ್ಪೆಕ್ಟೇಷನ್ ಏನಿದೆ ನಿಮ್ಮ ಸಿನಿಮಾ ಬಗ್ಗೆ? ಆಮೇಲೆ ಜನ ಬಂದು ಏನಕ್ಕೆ ನೋಡ್ಬೇಕು ಅಂತ ಅನ್ಕೋತಾರೆ?
ಎಕ್ಸ್ಪೆಕ್ಟೇಷನ್ ಏನಂದರೆ ಎಲ್ಲ ಹೊಸ ಫೇಸು, ಗುರು ಪ್ರತಾಪ್ ಸರ್ ಇದ್ದಾರೆ, ಆಮೇಲೆ ವಿಜಯ್ ಚೆಂಡೂರು, ಆಮೇಲೆ ಬ್ಯಾಂಕ್ ಜನಾರ್ದನ್ ಸರ್ ಮಾಡಿದ್ರು. ಅದು ಬಿಟ್ಟರೆ ಇನ್ನೊಂದು ಇದು ಮಾಡಿದರು, ಇನ್ನೊಂದು ಯಾರಪ್ಪ, ನಮ್ಮ ಶಂಕರ್ ಮೂರ್ತಿ ಮಾಡಿದ್ದಾರೆ ಕಿರಿಕ್ ಪಾರ್ಟಿ. ಸೊ ನಾನೇನು ಹೇಳ್ತೀನಿ ಅಂದರೆ, ನಮ್ಮ ಸಿನಿಮಾ ನೋಡಬೇಕು ಅಂದರೆ ಒಂದು different genre cinema, romantic love story ಇದೆ. ಅದೇ ಒಂದು ಡೌಟ್ ಕ್ರಿಯೇಟ್ ಆಗುತ್ತೆ, ಸ್ಕ್ರೀನ್ ಪ್ಲೇನು shuffle screen play, doubt create ಆಗುತ್ತೆ. ಅದು ಆ ಡೌಟ್ ಒಂದು ಯಾವ ಥರ ಅಂದರೆ, ಸಿ ನಿಜವಾಗ್ಲೂ ಈ ಹುಡುಗಿಯಿಂದ ಇದು ಈ ಥರ ಒಂದು ಹುಡುಗ ಇನ್ನೊಂದು ಒಬ್ಬ ಲವ್ ಮಾಡ್ತಿದ್ನೋ ಇಲ್ವೋ, ಈ ಥರ ಒಂದು ಕಂಟೆಂಟ್, ಇನ್ನೊಂದು ಹುಡುಗ ಹಂಗೆ ಮದುವೆ ಆಗಿ ಹೋಗಿರ್ತಾನೆ. ಸೊ ಆ ಹುಡುಗ ಬಂದು ಏನಂದರೆ ಈ ಹುಡುಗಿ ಮದುವೆ ಆದರೆ ಓಕೆ, ಇವನು ಲವರ್ ಇದಾನೋ ಇಲ್ವೋ, ಲವರ್ ಇದಾನೋ ಇದಾನೋ ಇಲ್ವೋ ಅಂತ ಅವಳಿಗೂ ಒಂದು ಡೌಟ್ ಕ್ರಿಯೇಟ್ ಆಗುತ್ತೆ.
ಒಂದಷ್ಟು ಕನ್ಫ್ಯೂಷನ್ಸ್ಗಳು ಇಟ್ಟಿರ್ತಾರೆ,
ಈ ಹುಡುಗ ಕನ್ಫ್ಯೂಷನ್ಸ್ ಥರ ಕ್ರಿಯೇಟ್ ಮಾಡಿ, ಬಟ್ ಒಂದು ಜನಗಳಿಗೆ ಒಂದು ಇಷ್ಟ 100% ಇಷ್ಟ ಆಗುತ್ತೆ. ಒಂದು ಲವ್ ಸ್ಟೋರಿನ ಈ ಥರ ಟ್ರಾಜಿಡಿ ಲವ್ ಇದು ಎಂಡಿಂಗ್ ಅಂತಿಲ್ಲ, ಹ್ಯಾಪಿ ಎಂಡಿಂಗ್ ಇರುತ್ತೆ. ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ, ತುಂಬ ಹೇಳೋಕ್ಕಾಗ್ತಿಲ್ಲ ನನಗೆ.
ಕತೆ ಬಿಟ್ಟು ಕೊಟ್ಬಿಡ್ತೀನಿ ಅಂತ.
ಖಂಡಿತ ನೋಡಿದ್ರೆ ಇಷ್ಟಪಟ್ಟೆ ಬರ್ತಾರೆ.
ಓಕೆ, ಸೊ ಕೆಲವೊಬ್ರು ಹೆಸರುಗಳು ಹೇಳ್ತಾ ಇದ್ರಿ, ಕಾಸ್ಟಿಂಗ್ ಯಾರ್ಯಾರು ಇದ್ರಿ ಟೋಟಲ್ ಸಿನಿಮಾ?
ಕಾಸ್ಟಿಂಗ್ ಬಂದು ಕುರಿ ಪ್ರತಾಪ್ ಇದ್ದಾರೆ, ಆಮೇಲೆ ವಿಜಯ್ ಚಂಡೂರ್ ಇದ್ದಾರೆ, ಆಮೇಲೆ ಕುರಿ ಪ್ರತಾಪ್, ವಿಜಯ್ ಚಂಡೂರು, ಆಮೇಲೆ ಇವರು ಶಂಕರ್ ಮೂರ್ತಿ ಅಂತ ಕಿರಿಕ್ ಪಾರ್ಟಿಯವರು, Yashaswini ರವೀಂದ್ರ ಅಂತ ಒಂದು ನಮ್ಮ ಕೋ ಆರ್ಟಿಸ್ಟ್ ಅವರು, ಅದು ಕಮಲಿ ಅನ್ನೋ ಧಾರಾವಾಹಿಯಲ್ಲಿ ಮಾಡ್ತಾಯಿದ್ರು ಲೀಡಾಗಿ. ಅದು ಬಿಟ್ಟರೆ ನಮ್ಮ ಸಿನಿಮಾದಲ್ಲಿ ಏನು ಸಿಂಗರ್ ಎಲ್ಲ ಬಂದು ಹೇಳಬೇಕು ಅಂದರೆ ಸಂಜಿತ್ ಹೆಗಡೆ ಒಂದು ಆಡಿದ್ದಾರೆ, ಆಮೇಲೆ ಟಗರು ಬಂತು ಟಗರು ಸಾಂಗ್ ಆಡಿದ್ದಾರೆ ಅಂತೋಣಿ ದಾಸ್ ಅವರು ಆಡಿದ್ದಾರೆ, ಹುಡುಗಿ ಬೇಕಾ ಬಾಟ್ಲು ಬೇಕಂತ ಒಳ್ಳೆ ವೈರಲ್ ಆಗಿದೆ ಸಾಂಗ್ ಅದು.
ಹ್ಮ್ ಹ್ಮ್
ಅದಾದ ನಂತರ ಇನ್ನೊಂದು ಯಾರಪ್ಪ, ಅನುರಾಧ ಭಟ್ ಒಂದು ಆಡಿದ್ದಾರೆ, ಸ್ಯಾಡ್ ಸಾಂಗ್.
ಸಿಂಗರ್.
ಸೊ ಈ ಥರ ಒಂದು ಕ್ರೂ. ಆಮೇಲೆ ಫೈಟ್ ಮಾಸ್ಟರ್ ಬಂದು ತಿರುಮಂಜು ಮಾಸ್ಟರ್,
ಒಂದೊಳ್ಳೆ ಟೆಕ್ನಿಷಿಯನ್ನು, ಒಂದಷ್ಟು ಒಳ್ಳೊಳ್ಳೆ ಕಲಾವಿದರುಗಳನ್ನ ಹಾಕೊಂಡು ಸೊ ಈ ಸಿನಿಮಾ ಬಂದಿದೆ.
ಹೌದು. ಎಡಿಟರ್ ಬಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅವರು ಎಡಿಟರ್ ರಿತ್ವಿಕ್ ಅಂತ ಮಾಡಿದ್ರು.
ಓಕೆ,
ಆಮೇಲೆ ಇನ್ನೊಂದು ಯಾರು ಸಿನಿಮಾದ ಎಡಿಟಿಂಗು ಫುಲ್ ಸ್ಟುಡಿಯೋ ಬಂದು ಆಗಿದ್ದೆಲ್ಲ ಲೈಟ್ ಹೌಸ್ ಅಂತ ಆಯಿತು. ಮೇನ್ ಬಂದು ಇದರಲ್ಲಿ ಬಂದು ಚೆನ್ನೈಲಿ AM ಸ್ಟುಡಿಯೋದಲ್ಲಿ, ARM ಸ್ಟುಡಿಯೋದಲ್ಲೂ 5.1 ಎಲ್ಲ ಅಲ್ಲಾಗಿದೆ.
ಹ್ಮ್ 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 ಅದೇ ಒಂದೊಳ್ಳೆ ಟೆಕ್ನಿಷಿಯನ್ಸ್ಗಳು, ಒಳ್ಳೆ ಕಲಾವಿದರು.
ಟೆಕ್ನಿಷಿಯನ್ ಆಗಿದ್ದಾರೆ. ಮತ್ತು ಇನ್ನೊಂದೇನಂದ್ರೆ ಒಬ್ಬರು ಫೇಮಸ್ ವೈಲಿನಿಸ್ಟ್ ಇದ್ದಾರೆ ಗೊತ್ತಾ, ನಮ್ಮ 96 ಸಿನಿಮಾ ಬಂತು ವಿಜಯ್ ಸೇತುಪತಿ ವೈಲಿನಿಸ್ಟ್ ಗೋವಿಂದ್ ವಸಂತಮ್ ಅಂತ ಅವರು ವೈಲಿನ್ ನುಡಿಸಿದ್ದಾರೆ ನಮ್ಮ ಸಂಚಿತ ಹೆಗಡೆ ಸಾಂಗ್.
ಹ್ಮ್
ಸೊ ಇಷ್ಟು ಕಂಟೆಂಟ್ ಇಟ್ಕೊಂಡಿದ್ದೀವಿ. ಒಳ್ಳೆ ಮ್ಯೂಸಿಕಲ್ ಸಿನಿಮಾ ಅಂತ ಹೇಳ್ಬೋದು, ಸಖತ್ತಾಗಿದೆ ಸಾಂಗ್ಸ್ ಆಗಿರಲಿ, ಎಲ್ಲೂ ಬೇಜಾರಾಗಲ್ಲ, ತುಂಬ ಇಷ್ಟಪಡ್ತೀನಿ.
ಸೊ ಒಂದಷ್ಟು ಹೈಲೈಟ್ ಅಂತೂ ಇದ್ದೇ ಇದೆ. ಎಸ್ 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 ಆ್ಯಂಡ್ ನಿಮ್ಮ ಸ್ನೇಹಿತರೆಲ್ಲ ಕೇಳ್ದಂಗೆ ಸೊ ಈಗ ಡೇಟ್ ಅಂತೂ ಅನೌನ್ಸ್ ಆಗಿದೆ ಅಂತ ಹೇಳ್ತಾ ಇದ್ರ.
ಹೌದು,
ಸೊ ಅವ್ರಿಗೆಲ್ಲ ಟಚ್ ಆಗೋ ಥರ ಪ್ರಮೋಷನ್ಸ್ ಹೆಂಗೆ?
ಹೆಚ್ಚಾಗೋ ಥರ ಅಂದರೆ ಈಗ ಧ್ರುವಣ್ಣ ಬಂದರು, ಧ್ರುವಣ್ಣ ಬಂದ್ಬಿಟ್ಟು ಈಗ ಅದೇ ನಮ್ಮ ಪ್ರೆಸ್ ಮೀಟಿಗೆಲ್ಲ ಇನ್ವೈಟ್ ಮಾಡಿದ್ದೀವಿ, ಇವೆಂಟ್ಗೆಲ್ಲ ಖಂಡಿತ ಬರ್ತಾರೆ. ಸೊ ಈ ಥರ ಒಂದು ಇದಾಗಿದೆ.
ಎಸ್, ಆ್ಯಂಡ್ ಆಡಿಯನ್ಸ್ಗೆ ಇನ್ನೊಂದ್ಸರಿ ಹೇಳ್ಬಿಡಿ, ಯಾವಾಗ ಸಿನಿಮಾ ರಿಲೀಸು, ಯಾವಾಗ ಬರ್ತಾ ಇದ್ದೀರಾ, ಯಾವಾಗ ಥಿಯೇಟ್ರಿಗೆ ಜನ ಬರಬೇಕು, ಒಂದು ಇನ್ವಿಟೇಷನ್ ನಿಮ್ಮ ಕಡೆಯಿಂದ.
ಇದೇ ಬರೋ June 20 ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, Kalave Mosagara ಅಂತ. ದಯವಿಟ್ಟು ನೀವೆಲ್ಲರೂ ನನ್ನ ಸಿನಿಮಾನ ನೋಡಿ, ಖಂಡಿತ ಇಷ್ಟಪಡ್ತೀರಾ. ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇದು ಸರಿ ಮಾಡಿಲ್ಲ ಅಂತ ಅನಿಸಿದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಆಗಿರ್ಬೋದು, ನನ್ನ Facebook ಪೇಜ್ ಆಗಿರ್ಬೋದು, ಜಸ್ಟ್ ಬಂದು ನಂಗೆ ಮೆಸೇಜ್ ಹಾಕಿ. ಏನಾದ್ರು ತಪ್ಪಿದ್ರೆ ತಿದ್ಕೋತೀನಿ. ಹೊಸ ಹೊಸ ಕಲಾವಿದರನ್ನ ಬೆಳೆಸಿ, ಖಂಡಿತವಾಗ್ಲೂ ಕನ್ನಡ ಇಂಡಸ್ಟ್ರಿ ಇನ್ನೊಂದು ರೇಂಜಿಗೆ ಬೆಳೆಯುತ್ತೆ. ಆಲ್ರೆಡಿ ರೀಚ್ ಆಗಿದೆ, ಅದನ್ನು ಇನ್ನೂ ಬೇರೆ ಲೆವೆಲ್ಗೆ ತೊಗೊಂಡೋಗೋಣ ಅಷ್ಟೇ. Thank you.
Yes, thank you, thank you so much. ಒಂದು ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ಒಂದು ಜಿಮ್ಮಲ್ಲಿ ನನಗೂ ಒಂದು ಹೊಸ ರೀತಿಯಲ್ಲಿತ್ತು. ಸೊ ಒಂದೊಳ್ಳೆ ಕಂಟೆಂಟ್ ಮೂಲಕ ಬರ್ತಾ ಇದ್ರೆ ನಿಮಗೂ ಕೂಡ ಆಲ್ the best ಅಂತ ಹೇಳ್ತಾ, ಸೊ ಪ್ರತಿಯೊಬ್ಬರು ಇಲ್ಲಿನ ಸಪೋರ್ಟ್ ಜೊತೆಗೆ ರಾಜ್ಯದ ಜನರ ಸಪೋರ್ಟ್ ಕೂಡ ನಿಮ್ಮ ಹತ್ರ ಇರಲಿ. ಆ್ಯಂಡ್ ಇಷ್ಟೊತ್ತು ಫಿಲ್ಮಿಬೀಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you.
Thank you.